ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಸುದ್ದಿ ನಿಮಗೆ ಎಲ್ಲಿಯೂ ಸಿಗಲಿಕ್ಕೆ ಸಾಧ್ಯವಿಲ್ಲ. ಯಾವುದಾದ್ರೂ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದರೋ ಅದು ಸಿಂಗಲ್ ಕಾಲಂ ಸುದ್ದಿ ಆಗಿರುತ್ತೆ ವಿನಃ ಅದರ ಕುರಿತು ಎಲ್ಲಿಯೂ ನಿಮಗೆ ವಿಸ್ತೃತವಾದ ವರದಿಯೂ ಸಿಗೋದಿಲ್ಲ, ವಿಶ್ಲೇಷಣೆಯೂ ಸಿಗೋದಿಲ್ಲ. ಹರಿಯಾಣದಲ್ಲಿ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳದು, ಮೇಯರ್ಗಳ ಆಯ್ಕೆ ಆಯಿತು. ಬಂದಿರುವ ಫಲಿತಾಂಶವನ್ನು ಕೇಳಿದರೆ ನೀವು ನಿಜಕ್ಕೂ ಆಶ್ಚರ್ಯಗೊಂಡು ಬಿಡ್ತೀರಿ. ಅಷ್ಟೇ ಅಲ್ಲ, ಕಾಂಗ್ರೆಸ್ಸನ್ನು ಬೆಚ್ಚಿ ಬೀಳಿಸುವಂಥ ಫಲಿತಾಂಶ ಇದು. ಆದರೆ ಅವರ ಪಾಳೆಯದಲ್ಲಿ ಒಂದು ಚೂರು ಕೂಡ ಕದಲಿಕೆ ಇಲ್ಲ. ಏನು ಫಲಿತಾಂಶ? ಫಲಿತಾಂಶ ಹತ್ತು ಮೇಯರ್ಗಳಲ್ಲಿ ಒಂಬತ್ತು ಜನ ಭಾರತೀಯ ಜನತಾ ಪಾರ್ಟಿಯಿಂದ ಆಯ್ಕೆಯಾದಂಥ ಮೇಯರ್ಗಳು. ಒಂದೇ ಒಂದು ಸ್ಥಾನವನ್ನು ಬಿ ಜೆ ಪಿ ಕಳ್ಕೊಂಡಿದೆ, ಅದು ಕೂಡ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಿಲ್ಲ. ಅಲ್ಲಿಯ ಪಕ್ಷೇತರ ಅಭ್ಯರ್ಥಿ ಡಾಕ್ಟರ್ ಇಂದ್ರಜಿತ್ ಯಾದವ್ ಎನ್ನುವರು ಚುನಾವಣೆಯನ್ನು ಗೆಲ್ತಾರೆ. ಅವರು ಕೂಡ ಭಾರತೀಯ ಜನತಾ ಪಾರ್ಟಿಯ ರಾವ್ ಇಂದ್ರಜಿತ್ ಸಿಂಗ್ ಅವರ ಖಾಸಾ ವ್ಯಕ್ತಿ. ಈಗ ನಾನು ರಾಹುಲ್ ಗಾಂಧಿ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಏನು, ವೋಟರ್ ಲಿಸ್ಟ್ ಸರಿ ಇಲ್ಲ ಅಂತ ಹೇಳ್ತಿದ್ರಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ಹೇಳ್ತಿದ್ರಿ, ವಿ ವಿ ಪ್ಯಾಟ್ನಲ್ಲಿ ವ್ಯತ್ಯಾಸ ಆಗತ್ತೆ ಅಂತ ಹೇಳ್ತಿದ್ರಿ, ಬ್ಯಾಟ್ರಿ ಸರಿ ಇರಲ್ಲ ಅಂತ ಹೇಳ್ತಿದ್ರಿ, ಇಡೀ ವ್ಯವಸ್ಥೆಯೇ ಸರಿ ಇಲ್ಲ ಅಂತ ಹೇಳ್ತಿದ್ರಿ. ಈ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಿದಾವಲ್ಲ, ಇಲ್ಲಿ ವಿ ವಿ ಪ್ಯಾಟು ಇರೋದಿಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಇರೋದಿಲ್ಲ, ಏನೂ ಇರಲಾರದೆ ಸ್ಥಳೀಯವಾಗಿ ನಡೆಯುವಂಥ ಚುನಾವಣೆಗಳು ಮತ್ತು ಬ್ಯಾಲೆಟ್ ಪೇಪರ್ ಮೂಲಕ ನಡೆಯುವಂಥ ಚುನಾವಣೆಗಳು. ಈ ಚುನಾವಣೆಯಲ್ಲಿ ನಿಮಗೆ ಯಾಕೆ ಸೋಲಾಯಿತು? ಹರಿಯಾಣ ಒಂದು ಫ್ಲೂಕ್ ಅಂತ ಬಿಟ್ಬಿಡೋಣ. ಹಾಗೆ ಫ್ಲೂಕ್ ಅಲ್ಲಿಕ್ಕಾಗೋದಿಲ್ಲ, ಏಕೆಂದರೆ ಅಲ್ಲಿ ಇರುವಂಥ ವ್ಯಕ್ತಿ ಭೂಪೇಂದ್ರ ಸಿಂಗ್ ಕೂಡ ಸತತವಾಗಿ ಹತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದಂಥ ವ್ಯಕ್ತಿ. ಇಡೀ ಹರಿಯಾಣದಲ್ಲಿ ಜಾಟ್ ಸಮುದಾಯ ಅನ್ನೋದು ಅದ್ರ ಇದೆ ಅಲ್ಲ, ಅದರ ಮೇಲೆ ಸಂಪೂರ್ಣವಾದಂಥ ಹಿಡಿತವನ್ನು ಹೊಂದಿರುವಂಥ ವ್ಯಕ್ತಿ. ಮಜಾ ಅಂದರೆ ಈ ಭೂಪೇಂದ್ರ ಸಿಂಗ್ ಹೂಡಾನ ಕಾನ್ಸ್ಟಿಟ್ಯೂಯೆನ್ಸಿ ರೋಹ್ಟಕ್ ಅಂಥೇಳಿ ಅಲ್ಲಿ ನಲವತ್ತೈದು ಸಾವಿರ ಮತಗಳ ಅಂತರದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಗೆಲುವನ್ನು ಸಂಪಾದಿಸ್ತಾರೆ. ಅಲ್ಲಿಗೆ ಕಾಂಗ್ರೆಸ್ ಪಾಳೆಯ ಎಷ್ಟೊಂದು ಪತನಗೊಂಡು ಹೋಗಿದೆ ಹರಿಯಾಣದಲ್ಲಿ ಅನ್ನುವುದನ್ನು ಸುಮ್ಮನೆ ನೀವು ಆಲೋಚನೆ ಮಾಡಬೇಕು. ನಾನು ಕೇವಲ ಹರಿಯಾಣದ ಬಗ್ಗೆ ಈಗ ಮಾತಾಡೋದಿಲ್ಲ, ಇತ್ತೀಚೆಗೆ ನಡೆದ ಎಲ್ಲ ಚುನಾವಣೆಗಳ ಬಗ್ಗೆ ಮೊದಲು ಚರ್ಚೆ ಮಾಡೋಣ. ಮೊದಲು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿದ್ದು ಉತ್ತರಾಖಂಡದಲ್ಲಿ. ಉತ್ತರಾಖಂಡದಲ್ಲಿರೋದು ಎರಡೇ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಕಾಂಗ್ರೆಸ್, ನಿಮ್ಗೆ ಗೊತ್ತಿರೋ ಹಾಗೆ. ಉತ್ತರಾಖಂಡದಲ್ಲಿ ಹತ್ತಕ್ಕೆ ಒಂಬತ್ತು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ತನ್ನದಾಗಿಸ್ಕೊಳ್ಳುತ್ತೆ, ಮೇಯರ್ ಸ್ಥಾನಗಳನ್ನು. ಒಂದು ಸ್ಥಾನ ಪಕ್ಷೇತರಕ್ಕೆ ಹೋಗತ್ತೆ, ಬೇರೆ ಯಾವ ಪಕ್ಷವೂ ಇಲ್ಲ. ಪ್ರಾದೇಶಿಕ ಪಕ್ಷ ಯಾವುದೋ ಮತಗಳನ್ನ ಕಿತ್ಕೊಂಡಿದೆ ಅಂತ ನೀವು ಹೇಳಲಿಕ್ಕಾಗೋದಿಲ್ಲ. ಇನ್ಯಾವುದೋ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಗೋಲ್ಮಾಲ್ ಮಾಡ್ತು ಅಂತ ಹೇಳಲಿಕ್ಕಾಗೋದಿಲ್ಲ. ಅದು ಬಿಟ್ಟರೆ ನಿಮಗೆ ಛತ್ತೀಸ್ಗಢ, ಛತ್ತೀಸ್ಗಢದಲ್ಲೂ ನೇರವಾದಂಥ ಹಣಾಹಣಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್. ಅಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹತ್ತಕ್ಕೆ ಹತ್ತು ಸ್ಥಾನಗಳು ಲಭಿಸಿದಾವೆ.
ಅಲ್ಲಿಗೆ ಆಲೋಚನೆಯನ್ನು ಮಾಡಿ ಕಾಂಗ್ರೆಸ್ಸು ಈ ದೇಶದಲ್ಲಿ ಸಂಪೂರ್ಣವಾಗಿ ವಾಶೌಟ್ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆಗಳು ನಿಮಗೆ ಬೇಕಾಗೇ ಇಲ್ಲ. ನೀವು ಮೇಲಿನಿಂದ ನೋಡ್ತಾ ಬರಬೇಕು. ಲೋಕಸಭಾ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ನಂತರದಿಂದ ಇಲ್ಲಿಯವರೆಗೂ ಕಾಂಗ್ರೆಸ್ಸು ಮೆಜಾರಿಟಿಯಲ್ಲಿ ಯಾವತ್ತೂ ಗೆಲ್ಲಲೇ ಇಲ್ಲ. ಬಹಳಷ್ಟು ಜನರಿಗೆ ಗೊತ್ತಿರಲಾರ್ದಂಥ ವಿಚಾರ ಇದು. ಇಲ್ಲಿಯವರೆಗೂ ಕಾಂಗ್ರೆಸ್ ಪಕ್ಷ ಕಳೆದ ಮೂರು ಚುನಾವಣೆಯಲ್ಲಿ ನೂರರ ಗಡಿಯನ್ನು ದಾಟಿಲ್ಲ. ಕಾಂಗ್ರೆಸ್ ಇವತ್ತೇನು ಅವರ ಸುಪ್ರಿಯಾ ಶ್ರೀನೇತ್ ಮೊನ್ನೆ ಡ್ಯಾನ್ಸ್ ಮಾಡಿದ್ರಲ್ಲ ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ಸಂದರ್ಭದಲ್ಲಿ, ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಿಬಿಟ್ಟೆ, ನರೇಂದ್ರ ಮೋದಿ ಅವರನ್ನು ಸೋಲಿಸಿಬಿಟ್ಟೆ ಅಂತ ಹೇಳಿದ್ರಲ್ಲ, ಆ ಸಂದರ್ಭದಲ್ಲಿಯೂ ಕೂಡ ಅತಿ ಹೆಚ್ಚು ಸ್ಥಾನಗಳು ಇವರು ಲಭ್ಯ ಆಗಿದ್ದು ಕೇವಲ ಮತ್ತು ಕೇವಲ ತೊಂಬತ್ತೊಂಬತ್ತು ಸ್ಥಾನಗಳು. ಇವರು ಏಕ್ ತಿಹಾಯಿ ಸರ್ಕಾರ ಅಂತ ಜೈರಾಮ್ ರಮೇಶ್ ಹೇಳ್ತಾರಲ್ಲ, ಒನ್ ಥರ್ಡ್ ಪ್ರೈಮ್ ಮಿನಿಸ್ಟರ್ ಇವರು ಅಂತ. ಇವರ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಇವರು ಎರಡ್ನೂರ ಗಡಿ ದಾಟ್ಲೇ ಇಲ್ಲ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ. ಉಳಿದ ಪಕ್ಷಗಳ ಜೊತೆ ಸೇರಿ ಯು ಪಿ ಎ ಸರ್ಕಾರ ಮಾಡಿಕೊಂಡು ಯಾರ್ಯಾರಿಗೆ ಯಾವ್ಯಾವ ಕೇಂದ್ರ ಸಚಿವ ಸ್ಥಾನ ಬೇಕೋ ಅವರವರೇ ತಮಗೆ ಡಿಕ್ಲೇರ್ ಮಾಡಿಕೊಳ್ಳುವ ಹಾಗೆ ಮಾಡಿದರು. ಅಷ್ಟೇ ಅಲ್ಲ, ಇಲ್ಲಿವರೆಗೂ ಇಡೀ ದೇಶದಲ್ಲಿ ನಡೆದಂಥ ಎಲ್ಲ ಹಗರಣಗಳಲ್ಲಿ ಅತಿ ಹೆಚ್ಚು ಹಗರಣಗಳು ಸಂಭವಿಸಿದ್ದು ಈ ದೇಶದಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ಒಳಗೆ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ. ಅದು ಕೋಲ್ ಹಗರಣ ಇರಬಹುದು, ಸ್ಪೆಕ್ಟ್ರಮ್ ಹಗರಣ ಇರಬಹುದು, two G, three G, Commonwealth ಯಾವುದೇ ತಗೊಳ್ಳಿ, ಎಲ್ಲ ಹಗರಣಗಳು ಸಂಭವಿಸಿದ್ದು ಕೂಡ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೇ. ಹಾಗೆ ನೋಡಿದರೆ ಭ್ರಷ್ಟಾಚಾರದ ಶ್ರೀಕಾರ ಹಾಕಿದ್ದು JawaharlalNehru, ಜೀಪ್ ಹಗರಣ ಅವರ ಸಂದರ್ಭದಲ್ಲಿ ಶುರುವಾಗಿದ್ದು. ಅದಾದಮೇಲೆ ಇಂದಿರಾ ಗಾಂಧಿ ಮುಂದುವರ್ಸ್ಕೊಂಬಂದರು. ರಾಜೀವ್ ಗಾಂಧಿ ಬಂದ ತಕ್ಷಣ ಬೋಫೋರ್ಸ್ ಹಗರಣ ಆಯಿತು. ಬೋಫೋರ್ಸ್ ಹಗರಣದ ಕುರಿತಾಗಿ ಕಡತವನ್ನು ಮತ್ತೆ ತೆಗೆಯುವಂಥ ಈಗಾಗಲೇ ತಯಾರಿ ನಡೀತಾ ಇದೆ. ಆದರೆ ಇಡೀ ಕಾಂಗ್ರೆಸ್ ಪಾಳಯದಲ್ಲಿ ಯಾರೂ ಕೂಡ ತಮಗೆ ಸೋಲಾಗಿದೆ, ಇದರ ಕುರಿತಾಗಿ ನಾವು ಚಿಂತನ ಮಂಥನ ಮಾಡಬೇಕು, ಆತ್ಮವಿಮರ್ಶೆ ಮಾಡ್ಕೋಬೇಕು ಅನ್ನುವಂಥ ಮನಸ್ಥಿತಿಯಲ್ಲೇ ಇಲ್ಲ. ನನಗಿದೆಲ್ಲ ಯಾಕೆ ಇವತ್ತು ಹೇಳಬೇಕು ಅನ್ನಿಸ್ತು ಅಂದರೆ, ನಿನ್ನೆ ಜಯರಾಮ್ ರಮೇಶ್ ಒಂದು ಮಾತನ್ನು ಹೇಳ್ತಾರೆ. ಏನಂದರೆ, ಜೆ ಪಿ ಸಿನಲ್ಲಿ ವಕ್ಫ್ ಕುರಿತಾಗಿ ಸರಿಯಾಗಿ ಚರ್ಚೆ ಆಗಲಿಲ್ಲ, ಆದ್ದರಿಂದ ನಾವು ಅದನ್ನು ವಿರೋಧಿಸ್ತೇವೆ ಅಂತ. ಅದ್ರ ಬಗ್ಗೆ ಬೇರೆ ಸಂಚಿಕೆ ಮಾಡ್ತಾ ಇದ್ದೇನೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಮುಂದಿನ ದಿನಗಳು ಏನಿರ್ತವೆ, ಯಾವ ರೀತಿ ಅದನ್ನು ಮಂಡನೆ ಆಗುತ್ತೆ ಅನ್ನೋದ್ರ ಕುರಿತು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈಗ ಕಾಂಗ್ರೆಸ್ಸಿನ ಪರಾಭವ ಹೇಗೆ ಆಯಿತು, ಹೇಗೆ ಆಗ್ತಾ ಇದೆ ಅನ್ನೋದನ್ನು ಹೇಳ್ತೀನಿ. ಮೂರು ಹಂತದಲ್ಲಿ ಹೇಳ್ತಾ ಇದ್ದೆ. ಲೋಕಸಭಾ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಮೂರು ಸಲದಿಂದ ದಿಲ್ಲಿಯಲ್ಲಿ ಒಂದೇ ಒಂದು ಸ್ಥಾನವನ್ನು ಕೂಡ ಕಾಂಗ್ರೆಸ್ಸು ತನ್ನದಾಗಿಸಿಕೊಂಡಿಲ್ಲ.
ಬಹಳಷ್ಟು ಜನರಿಗೆ ಇದು ಗೊತ್ತೇ ಇಲ್ಲ. ಇದು ಹೋಮ್ ಪಿಚ್ಚು ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ವಾಡ್ರಾಗೆ ಡೆಲ್ಲಿ. ಏನೂ ಮಾಡಲಿಕ್ಕಾಗಲಿಲ್ಲ. ಅದಾದಮೇಲೆ ವಿಧಾನಸಭಾ ಚುನಾವಣೆ. ವಿಧಾನಸಭಾ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಆದಮೇಲೆ ನಾವು ಧೃತಿಗೆಡಬೇಕಾದ ಅಗತ್ಯ ಇಲ್ಲ, ಪಕ್ಷ ಜೀರ್ಣೋದ್ಧಾರ ಆಯಿತು, ಕಾಯಕಲ್ಪ ಆಯಿತು, ಇನ್ನು ಮುಂದೆ ನಮ್ಮದೇ ಆಟ, ನರೇಂದ್ರ ಮೋದಿದು ಮುಗೀತು, ನಾವು ತೊಂಬತ್ತೊಂಬತ್ತು ಸ್ಥಾನ ತೊಗೊಂಡಿವಿ ಅಂಥೇಳಿ ಶರ್ಟನ್ನ ಕಾಲರ್ ಅಪ್ ಮಾಡಿಕೊಂಡು, ಗ್ಲಾ ಇದನ್ನು ವೈಟ್ ಟೀ ಶರ್ಟ್ ಹಾಕ್ಕೊಂಡು, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಸುಖ ಸುಖ ಸುಪ್ಪತ್ತಿಗೆಯಲ್ಲಿ ಕೂತಾಗೆ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಬಂದು ಕೂತ್ಕೊಂಡ್ರು. ಕೂತ್ಕೊಂಡಾದ್ಮೇಲೆ ಬಂದಂಥ ಐದೂ ಚುನಾವಣೆಯಲ್ಲಿ ಹೀನಾಯವಾದ ಸೋಲು ಕಾಂಗ್ರೆಸ್ಗಾಗಿದೆ. ನೀವು ಯಾವ ಬೇಕಾದ ರಾಜ್ಯ ತಗೊಳ್ಳಿ, ಆಮೇಲೆ ಮಹಾರಾಷ್ಟ್ರ ತಗೊಳ್ಳಿ, ಹರಿಯಾಣ ತಗೊಳ್ಳಿ, ಜಮ್ಮು ಕಾಶ್ಮೀರ ತಗೊಳ್ಳಿ, ಯಾವುದೇ ಚುನಾವಣೆ ತಗೊಳ್ಳಿ, ಇಷ್ಟು ಚುನಾವಣೆಯಲ್ಲಿ ಅವ್ರಿಗೆ ಸಾಫ್ ಸಪಾಟ್ ಮಾಡಿ ಹಾಕಿಬಿಟ್ರು. ಏನು ಹೇಳ್ತಿದ್ರು ಇವರು? ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ, ಅದಕ್ಕೆ ನಮಗೆ ಹರಿಯಾಣದಲ್ಲಿ ಸೋಲಾಯಿತು. ಎಲೆಕ್ಟ್ರಾನಿಕ್ ಇದು ಏನು ಮತದಾರರ ಪಟ್ಟಿ ಸರಿ ಇರಲಿಲ್ಲ, ಮಹಾರಾಷ್ಟ್ರದಲ್ಲಿ ಇದ್ದಕ್ಕಿದ್ದಾಗೆ ಹೆಸರುಗಳನ್ನು ಸೇರಿಸಲಾಯಿತು. ಈ ರೀತಿಯಾದಂಥ ಎಲ್ಲಿ ಗೆದ್ದಿದೆ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇರೋದೇ ಮೂರು ರಾಜ್ಯ ಅವ್ರಿಗೀಗ, ಅದು ಬಿಟ್ಟರೆ ಬೇರೆ ಎಲ್ಲಿ ಇವರ ಅಸ್ತಿತ್ವವೇ ಇಲ್ಲ. ಎಲ್ಲೆಲ್ಲಿ ಸೋಲಾಗಿದೆ ಅಲ್ಲೆಲ್ಲ ಇವರ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ, ಎಲ್ಲಿ ಗೆದ್ದಿದ್ದಾರೆ ಅಲ್ಲಿ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ, ಅದಕ್ಕೀಗ ರಾಷ್ಟ್ರೀಯ ಅಧ್ಯಕ್ಷ ಆಗಿರೋದಲ್ಲ, ಅವ್ರನ್ನ ಮಾಡಿರೋದು. ಹೇಗೆ ಗಾಂಧಿಯ ಅವತ್ತಿನ ದಿವಸ ನೆಹರು ಅವರನ್ನ ಪ್ರಧಾನಿ ಮಾಡಿದ್ರು, ಹಾಗೆ ಸೋನಿಯಾ ಗಾಂಧಿ ರಾತ್ರೋರಾತ್ರಿ ಅಶೋಕ್ ಗೆಹ್ಲೋಟ್ ಆಗೋದಿಲ್ಲ ಅಂದಾಗ ಮನೆಗೆ ಹೋಗಿ ಬಾಗಿಲು ತಟ್ಟು ಮಲ್ಕೊಂಡಂಥ ವ್ಯಕ್ತಿಯನ್ನ ಮಲ್ಲಿಕಾರ್ಜುನ ಮುತ್ಯನ ಕರ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷ ಮಾಡಿದರು. ಈತ ಮುತ್ಸದ್ದಿ ಅಂತ ಹೇಳ್ತಾ ಇದ್ರು, ಕರ್ನಾಟಕ ರಾಜಕೀಯದ ಧ್ರುವತಾರೆ ಅಂತ ಅವತ್ತಿನ ಕಾಲದಲ್ಲಿ ಹೇಳೋರು, ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳೋರು. ಆದರೆ ಈ ಮನುಷ್ಯ ಇಷ್ಟು ಸೋಲಾದರೂ ಅದ್ರ ಬಗ್ಗೆ ಒಂದೇ ಒಂದು ಶಬ್ದವನ್ನು ಮಾತಾಡೋದಿಲ್ಲ. ಅದ್ರ ವಿರುದ್ಧವಾಗಿ ನರೇಂದ್ರ ಮೋದಿ, ಅಮಿತ್ ಶಾ, ಭಾರತೀಯ ಜನತಾ ಪಾರ್ಟಿ ಇದ್ರ ಬಗ್ಗೆ ಮಾತಾಡ್ತಾರೆ ವಿನಃ ತಮ್ಮ ಪಕ್ಷದ ಉದ್ಧಾರ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ಇವರು ಯಾರು ಚರ್ಚೆಯನ್ನೇ ಮಾಡೋದಿಲ್ಲ. ಈ ಒಂದು ಬಿಲ್ಡಿಂಗ್ ಇರುತ್ತೆ, ಬಿಲ್ಡಿಂಗ್ನಲ್ಲಿ ಮೇಲೆ ಎಲ್ಲಿ ಒಂಚೂರು ಏನಾರ ಬಿದ್ದರೆ ಅಥವಾ ತಾರಸಿ ಕ್ರ್ಯಾಕ್ ಬಿಟ್ಟರೆ ಅದನ್ನು ರಿಪೇರಿ ಮಾಡ್ತೀವಿ. ಯಾವುದೋ ಇಟ್ಟಿಗೆ ಕಿತ್ತೋಗಿದ್ರೆ ಬೇರೆ ರೀಪ್ಲೇಸ್ಮೆಂಟ್ ಮಾಡ್ತೀವಿ. ನಿಮ್ಮ ಫೌಂಡೇಶನ್, ಪಾಯ ಅಂತ ಕರೀತಾರೆ ನಮ್ಮ ಕಡೆ, ಪಾಯ ಹಾಕೋದು ಅಂತ, ಕೆಳಗಡೆ ಅಡಿಪಾಯವನ್ನು ಹಾಕುವುದು ಅಂತ. ಈ ಪಾಯದೇ ಬಿರುಕು ಬಿಟ್ಬಿಟ್ರೆ ಬಿಲ್ಡಿಂಗ್ ಎಲ್ಲಿ ನಿಲ್ಲತ್ರಿ? ಬಿಲ್ಡಿಂಗ್ ಕಿಸ್ ಕುಸ್ತ್ಕೊಂಡು ಬೀಳ್ಲಿಕ್ಕೆ ಬೀಳುವಂಥದ್ದು. ಆದರೆ ಕಾಂಗ್ರೆಸ್ಸಿಗೆ ಇದು ಅರ್ಥನೇ ಆಗ್ತಾ ಇಲ್ಲ. ನರೇಂದ್ರ ಮೋದಿ ಅವ್ರ ಮೇಲೆ ದಾಳಿ ಮಾಡೋದು, ಸರ್ಕಾರದ ಕಲಾಪಗಳ ಬಗ್ಗೆ ಅಡಚಣೆಯನ್ನು ಉಂಟು ಮಾಡೋದು. ನಿನ್ನೆ ಒಂದು ಅದ್ಭುತವಾದಂಥ ಬಿಲ್ಲನ್ನು ಸಂಸತ್ತಿನಲ್ಲಿ ಮಂಡನೆ ಮಾಡಿದರು. ಏನಂತ? ಯಾರು ನಕಲಿ ಪಾಸ್ಪೋರ್ಟ್ ವೀಸಾ ಇಟ್ಕೊಂಡು ಭಾರತ ದೇಶಕ್ಕೆ ಬರ್ತಾರೋ, ಅಂಥವ್ರಿಗೆ ಐದು ಲಕ್ಷ ದಂಡ, ಐದು ವರ್ಷ ಶಿಕ್ಷೆ. ಬಂದವರು, ಕರ್ಕೊಂಬಂದವರು, ಇಲ್ಲಿ ಆಶ್ರಯ ಕೊಟ್ಟವರು. ಯಾವುದೇ ದೇಶ ಈ ರೀತಿಯಾದಂಥ ಅಕ್ರಮ ವಲಸಿಗರ ಮೇಲೆ ಕೈಗೊಳ್ಳಬೇಕಾದಂಥ ಕಠಿಣವಾದಂಥ ನಿರ್ಧಾರ ಇದು. ಯಾರಾದರೂ ಇದು ಒಪ್ಪಲೇಬೇಕು. ಯಾಕೆಂದರೆ ರಾಷ್ಟ್ರದ ಹಿತಾಸಕ್ತಿಯಲ್ಲಿ ಇರುವಂಥ ವಿಚಾರ. ಹೇಗೆ ಇವತ್ತು ಅಮೆರಿಕದಿಂದ ಕೈಗೆ ಕಾಲಿಗೆ ಕೋಳ ಹಾಕಿ ಒಬ್ಬೊಬ್ಬರನ್ನ ಹೊರಗಡೆ ಹಾಕ್ತಾ ಇದ್ದಾರೆ ಅಲ್ಲಿ ಡೊನಾಲ್ಡ್ ಟ್ರಂಪ್, ಆ ರೀತಿ ಆಗೋಕ್ಕಿಂತ ಮುಂಚೆಯೇ ಇದಕ್ಕೆ ಮುಂಜಾಗರೂಕತೆ ಮಾಡಬೇಕು ಅಂತ ಒಂದು ಬಿಲ್ಲನ್ನು ಇಡ್ತದೆ ಕೇಂದ್ರ ಸರ್ಕಾರ. ನಿನ್ನೆ ನಡೆದಂಥ ಘಟನೆ ಹೇಳ್ತಾ ಇರೋದು. ಇವರ ಪಕ್ಷದ ತಿವಾರಿ ಏನಂತ ಹೇಳಿರ್ಬೇಕು ಹೇಳ್ರಿ, ಇದು ಸಂವಿಧಾನದ ವಿರುದ್ಧ ಇದು ನೀವು ಮಾಡ್ತಾ ಇರೋದು ಅಂತ. ಅಲ್ಲ ರೀ, ಅಕ್ರಮ ವಲಸಿಗರಿಗೆ ಅವಕಾಶ ಕೊಡಬೇಕಾಗರೆ ಅದು ಸಂವಿಧಾನದ ಪರವಾಗಿರುವಂಥ ವಿಚಾರವಾ? ಜೈರಾಮ್ ರಮೇಶ್ ಹೇಳ್ತಾರೆ, ಈ ರೀತಿಯ ಬಿಲ್ ತರೋ ಮೂಲಕ ತಮ್ಮ ಜನರನ್ನ ಜಾಸ್ತಿ ಮಾಡ್ಕೋತಾ ಇದ್ದಾರೆ ಇವರು, ಬೇರೆದವ್ರಿಗೆ ಆಸ್ಪದ ಕೊಡ್ತಾ ಇಲ್ಲ ಅಂತ. ಅಂದ್ರೆ ಈ ರೋಹಿಂಗ್ಯಾಗಳು, ಬಾಂಗ್ಲಾದೇಶಿಗಳು ಅಕ್ರಮವಾಗಿ ಭಾರತ ದೇಶಕ್ಕೆ ಬರಬೇಕು, ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಬಾರದು, ಅವರೆಲ್ಲ ಇವ್ರಿಗೆ ಓಟ್ ಹಾಕ್ ವೋಟ್ ಬ್ಯಾಂಕ್ ಆಗಿಬಿಡ್ಬೇಕು, ಆ ರೀತಿಯಾಗಿ ಮಾತಾಡಿದ್ರು ನಿನ್ನೆ. ನನಗೆ ಭಾರಿ ಅಚ್ಚರಿಯಾಗಿದ್ದೇನೆಂದ್ರೆ, ನೀವು ನರೇಂದ್ರ ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ ವಿರೋಧಿಸ್ತಾ ವಿರೋಧಿಸ್ತಾ ರಾಷ್ಟ್ರದ್ರೋಹಿ ಮಾತುಗಳನ್ನು ಆಡ್ಲಿಕ್ಕೆ ಶುರು ಮಾಡಿಬಿಡ್ತೀರಲ್ಲ, ನಿಮ್ಮ ಪಕ್ಷ ಇರಬೇಕು ಅಂತ ನಾವು ಪ್ರಜೆಗಳು ಯಾಕೆ ಅಪೇಕ್ಷೆ ಮಾಡಬೇಕು? ನಮ್ಮ ದೇಶ ಮತ್ತೊಂದು ವೆನೆಜುವೆಲಾ ಆಗೋದನ್ನ, ಮತ್ತೊಂದು ಶ್ರೀಲಂಕಾ ಆಗೋದನ್ನ, ಮತ್ತೊಂದು ಪಾಕಿಸ್ತಾನ ಆಗೋದಕ್ಕೆ ನಾವು ನಿಮಗೆ ಮತ ಹಾಕಿ ಯಾಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನ್ನ ಪ್ರಶ್ನೆ. ಇಷ್ಟೆಲ್ಲ ಚುನಾವಣಾ ಫಲಿತಾಂಶ ಹೇಳಿದ್ದರ ಮೂಲ ಉದ್ದೇಶ ಅದೇ, ಅದು ಮುನ್ನುಡಿ ಮಾತ್ರ ಚುನಾವಣಾ ಫಲಿತಾಂಶ. ಆದರೆ ನಿಮ್ಮ ಧೋರಣೆ ಇದೆಯಲ್ಲ, ದೇಶ ವಿರೋಧಿ ಧೋರಣೆ, ಅದು ಬೇರೆ ಕಡೆ ಎಲ್ಲಿ ಮಾತಾಡಿದ್ದಲ್ಲ. ಯಾವುದು ಪವಿತ್ರವಾದ ಸಂವಿಧಾನದ ಕಾಶಿ ಅಂತ ನಾವು ಕರಿತೀವೋ ಅಂತ ಸಂಸತ್ತಿನಲ್ಲಿ ಕೂತು ತಿವಾರಿ ಮತ್ತೆ ಜೈರಾಮ್ ರಮೇಶ್ ಮಾತಾಡ್ತಾರೆ ಅಂದ್ರೆ, ಈ ದೇಶದಲ್ಲಿ ಅಕ್ರಮ ವಲಸಿಗರಿಗೆ ನೀವು ಅವಕಾಶ ಕೊಡಿ, ಇಲ್ಲದೆ ಹೋದ್ರೆ ನಾವು ಅದನ್ನು ವಿರೋಧಿಸ್ತೇವೆ ಅಂತ. ನಮ್ಮ ಬಳಿ ಸಂಖ್ಯಾಬಾಹುಳ್ಯ ಇದೆ. ಏನ್ ಸಂಖ್ಯಾಬಾಹುಳ್ಯ ಇದೆ ನಿಮ್ಮ ಹತ್ರ? ಈ ರೀತಿಯಾದಂಥ ಧೋರಣೆಯನ್ನು ಇಟ್ಟುಕೊಂಡದ್ದಕ್ಕೆ ನಿಮಗೆ ಸಹಾಯ ಮಾಡುವಂಥ ಸದಸ್ಯರಿದ್ದಾರೆ. ಹಂಗಾರೆ ಅಂದ್ರೆ ಇರೋರೆಲ್ಲ ದೇಶದ್ರೋಹಿ ಸದಸ್ಯರು ಅಂತ ಆಯ್ತಲ್ಲ. ಅಕ್ರಮ ವಲಸಿಗರಿಗೆ ಅವಕಾಶ ಕೊಡ್ತೀನಿ ಅಂತ ಹೇಳೋದೇ ರಾಷ್ಟ್ರ ವಿರೋಧ ಅದು ಮತ್ತು ದೇಶದ್ರೋಹ ಅದು. ಅಂಥದ್ದರಲ್ಲಿ ಅದರ ಪರವಾಗಿ ನೀವು ಮಾತಾಡ್ತೀರಿ. ಈಗ ಒಂದೊಂದೇ ಒಂದೊಂದೇ ಸ್ಥಳೀಯ ಚುನಾವಣೆಗಳಲ್ಲಿ ಮಟಾಶ್ ಆಗ್ತಾ ಹೋಗ್ತಾ ಇದ್ದೀರಿ. ಒಂದು ಮುಂದೊಂದು ದಿನ ಬರುತ್ತೆ, ಇವರೆಲ್ಲ ನಿರೀಕ್ಷೆ ಮಾಡಿದ್ದೇನೆಂದರೆ ಇದೇ ಹವಾ ನರೇಂದ್ರ ಮೋದಿ ಖಾಯಂ ಇರಲ್ಲ, ಮತ್ತೊಂದು ದಿವಸ ನಮ್ಗೆ ಅವಕಾಶ ಬರುತ್ತೆ. ಅವಕಾಶ ಬರುತ್ತೆ. ಯಾವುದರ ಅವಕಾಶ? ಕೋಳಗಳನ್ನು ಹಾಕಿಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗುವಂಥ ದಿನ ಬರುತ್ತೆ. ಆ ದಿನ ತಡ ಆಗಬಹುದು, ಬರುವುದು ಮಾತ್ರ ಖಚಿತ. ಏಕೆಂದರೆ ಭಗವಾನ್ ಕಿ ಘರ್ ಮೇ there high ಅಂಧೇರ್ ನಹಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಏಕೆಂದರೆ ಇಂಥ ಅಭಿಯಾನ ನಡೆಸೋದು ಆರ್ಥಿಕವಾದಂಥ ಹೊರೆಯ ಸಂದರ್ಭದಲ್ಲಿ ಭಾಳ ಕಷ್ಟ ಸಾಧ್ಯವಾದಂಥ ಕೆಲಸ. ನಾವು ಇಷ್ಟೆಲ್ಲ ಎದೆಗಾರಿಕೆಯಿಂದ ನಿಂತು ಮಾಡುವ ಸಂದರ್ಭದಲ್ಲಿ ತಮ್ಮ ಸಹಾಯ ಅನಿವಾರ್ಯ ಆಗತ್ತೆ. ನಮ್ಮ ಜೊತೆ ಇದ್ದೀರಿ ಅಂತ ಭಾವಿಸ್ತಾ ಈ ಸಂಚಿಕೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.